ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರುಗಳಿಗೆ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲ ತಿಳಿದಿರೋ ಹಾಗೆ ಕಳೆದ 6 ತಿಂಗಳಿಂದ ನಾವು ಬೈಕ್ ಟ್ಯಾಕ್ಸಿಯ ಒಂದು ಆದೇಶ ಹೊರಬರಲಿ, ಹೊರಬಂದ ನಂತರ ನಾವು ಬೈಕ್ ಟ್ಯಾಕ್ಸಿ ವಿಚಾರವಾಗಿ ನಾವು ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಕಾಯ್ತಾ ಕೂತಿದ್ವಿ. ಕಳೆದ ಡಿಸೆಂಬರ್ 23ರಿಂದ ಜನವರಿಯಲ್ಲಿ ಬರುತ್ತೆ, ನವಂಬರಲ್ಲಿ ಬರುತ್ತೆ, ಸಾರಿ ಫೆಬ್ರವರಿಯಲ್ಲಿ ಬರುತ್ತೆ ಅಂತೇಳಿ ನಾವು ಕಾಯ್ತಾನೇ ಇದ್ವಿ. ಆದರೆ ದಿನದಿಂದ ದಿನಕ್ಕೆ ಇದು ವಿಳಂಬವಾಗ್ತಾ ಇದೆ ಆದೇಶ ಬರೋದು. ಆದರೆ ಬೈಕ್ ಟ್ಯಾಕ್ಸಿ ಕಂಪನಿಗಳು, ಅಗ್ರಿಗೇಟರ್ ಕಂಪನಿಗಳು ಏನಿದೆ, ಇದು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ಬೆಂಗಳೂರು ನಗರವನ್ನು ಹೊರತುಪಡಿಸಿ ಇವತ್ತು ಜಿಲ್ಲೆಗಳಿಗೂ ಸಂಚಾರವನ್ನು, ತನ್ನ ಸೇವೆಯನ್ನು ಎಕ್ಸ್ಪ್ಯಾಂಡ್ ಮಾಡ್ತಾನೆ ಹೋಗ್ತಾ ಇದೆ. ಇದಕ್ಕೆ ಯಾವುದೇ ರೀತಿಯಾದಂಥ ಕಡಿವಾಣವನ್ನು ಇವತ್ತು ನಮ್ಮ ಸಾರಿಗೆ ಇಲಾಖೆ ಆಗಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು ಹಾಕಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇಲ್ಲ. ಇವತ್ತು ವೈಟ್ ಬೋರ್ಡ್ಗಳಲ್ಲಿ ಸೇವೆಯನ್ನು ಬೆಂಗಳೂರು ನಗರ, ಮೈಸೂರು ನಗರ, ದಾವಣಗೆರೆ, ಹುಬ್ಳಿ, ಧಾರವಾಡ, ಬೆಳಗಾಮು ಮತ್ತು ಮೈಸೂರು ಜಿಲ್ಲೆಯಲ್ಲಿ ಕೂಡ ಇವತ್ತು ಕೊಡುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಎಲ್ಲೋ ಒಂದು ರೀತಿಯಲ್ಲಿ ಏನು ನ್ಯಾಯಾಲಯದಲ್ಲಿ ಬಾಕಿ ಇರತಕ್ಕಂಥ ಪ್ರಕರಣವನ್ನೇ ತೋರಿಸಿಕೊಂಡು ಇವರು ಇವತ್ತು ನಮ್ಮ ಆಟೋ ಚಾಲಕರಾಗಿರ್ಬೋದು ಮತ್ತು ಟ್ಯಾಕ್ಸಿ ಚಾಲಕರ ಮೇಲೆ ಆಗಿರ್ಬೋದು, ಈ ಅಗ್ರಿಗೇಟರ್ ಕಂಪನಿಗಳು ದಬ್ಬಾಳಿಕೆಯನ್ನು ನಡೆಸ್ಕೊಂಡು ಬರ್ತಾ ಇದೆ. ನಾವು ಕೂಡ ಹಲವರು ನಮ್ಮನ್ನು ದೂಷಿಸಿದ ಕಾರಣ, ನಮ್ಮ ಒಕ್ಕೂಟವನ್ನು ದೂಷಿಸಿದ ಕಾರಣ ಮತ್ತು ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಅಧ್ಯಕ್ಷರನ್ನು ದೂಷಿಸಿದ ಕಾರಣ, ಆಯಿತು ನಾವು ಮಾಡಲಿಕ್ಕಾಗ್ತಾ ಇಲ್ಲ, ನಾವು ಸೈಲೆಂಟಾಗಿರೋಣ, ಯಾಕೆಂದರೆ ಏನು ನ್ಯಾಯಾಲಯದ ತೀರ್ಪು ಹೊರಬರುತ್ತೆ, ಬಂದ ನಂತರದಲ್ಲಿ ನಾವು ಯಾವ ರೀತಿಯಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಳೋಣ ಅಂತ ಸುಮ್ಮನೆ ಇದ್ವಿ. ಆದರೆ ಇವತ್ತು ಮಿತಿಮೀರಿ ಕೈ ಚೆಲ್ಲಿ ಹೋಗ್ತಾ ಇರೋ ಕಾರಣದಿಂದ ಈ ವಿಡಿಯೋ ಮೂಲಕ ನಾನು ತಮ್ಮ ಮುಂದೆ ಬಂದಿದ್ದೀನಿ. ಹಲವು ಚಾಲಕರು ಫೋನ್ ಮಾಡಿ, ನೇರವಾಗಿ ಫೋನ್ ಮಾಡಿ ಇವತ್ತು ತಮ್ಮ ತೊಂದರೆಗಳನ್ನು, ಸಮಸ್ಯೆಗಳನ್ನು ಹೇಳ್ಕೊತಾ ಇದ್ದಾರೆ. ಈ ಮಧ್ಯದಲ್ಲಿ ಹಲವು ಚಾಲಕರು ಸೂಸೈಡ್ ಕೂಡ ಮಾಡಿರ್ತಕ್ಕಂಥ ಘಟನೆಗಳು ಹೊರಬಂದಿದೆ. ಇವತ್ತು ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವಂಥ ಒಂದು ಗಾದೆ ಪ್ರಕಾರ ನಮ್ಮ ಸಂಘಟನೆಗಳು ಮಧ್ಯದಲ್ಲಿರ್ತಕ್ಕಂಥ ಕೆಲವೊಂದು ಭಿನ್ನಾಭಿಪ್ರಾಯಗಳಿಂದ ಇವತ್ತು ಚಾಲಕರು ತೊಂದರೆಗೀಡಾಗ್ತಾ ಇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀನಿ. ಅದರಿಂದ ಈ ವಿಡಿಯೋ ಮೂಲಕ ನಾವು ಅದಕ್ಕೆ ಆಸ್ಪದ ಕೊಡದೆ ಇನ್ನಾದರೂ ಎಚ್ಚೆತ್ತುಕೊಂಡು ಈ ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇವತ್ತು ಸರ್ಕಾರ ತನಗೆ ಬೇಕಾದಾಗ ಆರ್ಡಿನೆನ್ಸ್ಗಳನ್ನ ಪಾಸ್ ಮಾಡ್ಕೊಳ್ಳುತ್ತೆ. ಇವತ್ತು ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇದ್ದು 2 ತಿಂಗಳಾಯಿತು, ಯಾವುದೇ ಕಾರಣಕ್ಕೆ ಆಗಲೇ ಬಂದಿಲ್ಲ, ಆ ಆದೇಶಗಳು ಹೊರಬಂದಿಲ್ಲ. ಇನ್ನೂ ಎಷ್ಟು ದಿನ ನಾವು ಕಾಯಬೇಕು ಅನ್ನೋಂಥ ಪ್ರಶ್ನೆ ತಮ್ಮಲ್ಲೂ ಇದೆ, ನನ್ನಲ್ಲೂ ಇದೆ. ಅದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದರ ವಿರುದ್ಧವಾಗಿ ಆರ್ಡಿನೆನ್ಸನ್ನು ಪಾಸ್ ಮಾಡಿ ರಾಜ್ಯದಲ್ಲಿ ಇಲ್ಲೀಗಲ್ಲಾಗಿ ಏನು ಬೈಕ್ ಟ್ಯಾಕ್ಸಿ ಸೇವೆಯನ್ನು ನೀಡ್ತಾ ಇದ್ದಾರೆ, ಈ ಕಂಪನಿಗಳ ವಿರುದ್ಧ ಕೇಸನ್ನು ಬುಕ್ ಮಾಡುವ ಮೂಲಕ ಒಂದು ಕ್ರಿಮಿನಲ್ ಕೇಸ್, ಸೈಬರ್ ಕ್ರೈಮ್ ಅಡಿಯಲ್ಲಿ ಕ್ರಿಮಿನಲ್ ಕೇಸುಗಳನ್ನು ಬುಕ್ ಮಾಡುವ ಮೂಲಕ ರಾಜ್ಯದಲ್ಲಿ ಇದರ ಸೇವೆಯನ್ನು, ಏನು ಇಂಟರ್ನೆಟ್ ಸೇವೆಯನ್ನು ಅದು ಪಡೆದುಕೊಂಡು ಇದು ಕೊಡ್ತಾ ಇದ್ದಾರೆ, ಸೇವೆಯನ್ನು ಕೊಡ್ತಾ ಇದ್ದಾರೆ. ಈ ಆ್ಯಪ್ಗಳನ್ನು ಬಂದ್ ಮಾಡುವ ಮೂಲಕ ರಾಜ್ಯದಲ್ಲಿ ಮಹಾರಾಷ್ಟ್ರ ಯಾವ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿತ್ತು ಕಳೆದ 2023ರಲ್ಲಿ, ಆ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಬೆಂಗಳೂರು ನಗರದಲ್ಲಿ ಬೈಕ್ ಟ್ಯಾಕ್ಸಿಯನ್ನು ಮತ್ತು ಕರ್ನಾಟಕ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಯ ಸೇವೆಯನ್ನು ನಿಲ್ಲಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಇದಕ್ಕೆ ಈಗ ಮುಂಬರುವಂಥ ಅಧಿವೇಶನದಲ್ಲಿ ಆರ್ಡಿನೆನ್ಸನ್ನು ಪಾಸ್ ಆಗಬೇಕು ಅಂತೇಳ್ಬಿಟ್ಟು ಈ ವಿಡಿಯೋ ಮೂಲಕ ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ಸಾರಿಗೆ ಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಈ ರೀತಿಯಾದಂಥ ಒಂದು ಕ್ರಮಗಳು ಹಾಗಾದರೆ ಜರುಗಿಸದೆ ಹೋದ ಪಕ್ಷದಲ್ಲಿ ನಾವೇನು ಮಾಡಬೇಕು ಅನ್ನುವಂಥ ಪ್ರಶ್ನೆ ಮತ್ತೆ ಮುಂದಿನ ಪ್ರಶ್ನೆ ನಮ್ಮಲ್ಲಿರ್ತಕ್ಕಂಥದ್ದು. ಈಗ ಏನು ನಾವು 2023 ಸೆಪ್ಟೆಂಬರ್ 11ರಂದು ಹೋರಾಟಕ್ಕೆ ನಿಂತು ಕೆಲವೊಂದು ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಂಡಿದ್ದೀವಿ. ಪ್ರಮುಖವಾದಂಥ ಸಮಸ್ಯೆ ಬೈಕ್ ಟ್ಯಾಕ್ಸಿ ಆಗಿತ್ತು ಆಟೋಗಾದರೆ, ಬಸ್ ಮಾಲೀಕರದ್ದು ಕೆಲವೊಂದು ಸಮಸ್ಯೆಗಳಿತ್ತು, ಟ್ಯಾಕ್ಸಿ ಮಾಲೀಕರದ್ದು ಕೆಲವೊಂದು ಸಮಸ್ಯೆಗಳಿತ್ತು, ಗೂಡ್ಸ್ ವಾಹನಕ್ಕೆ ಸಂಬಂಧಪಟ್ಟಂತೆ ಪೋರ್ಟರ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಸಮಸ್ಯೆಗಳಿತ್ತು. ಮುಖ್ಯ ಸಮಸ್ಯೆಗಳು 4 ಸಮಸ್ಯೆಗಳು ಇವತ್ತು ಬಾಕಿ ಉಳಿದಿದೆ. ಈ 4 ಸಮಸ್ಯೆಗಳನ್ನು ಅತಿ ಶೀಘ್ರದಲ್ಲಿ ಕ್ರಮಗಳನ್ನು ಜರುಗಿಸುವ ಮೂಲಕ ಮತ್ತು ಅದಕ್ಕೆ ಬೇಕಾದಂಥ ಕಾನೂನುಗಳನ್ನು ಸರಿಪಡಿಸುವ ಮೂಲಕ ಇವತ್ತು ರಾಜ್ಯ ಸರ್ಕಾರ ಅದನ್ನು ಸಂಪೂರ್ಣವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ. ಸ್ನೇಹಿತರೆ, ಆ ಕಾರಣದಿಂದ ಪ್ರತಿಯೊಬ್ಬ ಆಟೋ ಚಾಲಕರಲ್ಲೂ, ಟ್ಯಾಕ್ಸಿ ಚಾಲಕರಲ್ಲಿ, ಮಾಲೀಕರಲ್ಲಿ, ಗೂಡ್ಸ್ ಚಾಲಕರಲ್ಲಿ, ಮಾಲೀಕರಲ್ಲಿ ಮತ್ತು ಬಸ್ ಮಾಲೀಕರು ಮತ್ತು ಚಾಲಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಈ ವಾರದ ಒಳಗಾಗಿ ಅಥವಾ ಈ ಅಧಿವೇಶನದ ಒಳಗಾಗಿ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಸರ್ಕಾರ ನೀಡದೆ ಹೋದದ್ದಲ್ಲಿ ನಾವು ಮತ್ತೆ ಹೋರಾಟಕ್ಕೆ ಇಳಿಯುವಂಥ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಮ್ಮನ್ನು ಸರ್ಕಾರನೇ ದೂಡ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅಂತಹ ಸಮಯ ಬಂದಾಗ ತಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಧ್ವನಿಯಿಂದ ದಯವಿಟ್ಟು ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ತೊಡೆದು ತೊರೆದು ನಮ್ಮ ಜೊತೆಯಲ್ಲಿ ಬೆಂಬಲಕ್ಕೆ ನಿಲ್ಲಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ. ನಟರಾಜ ಶರ್ಮಾ.